ನಿಮಗೆಲ್ಲರಿಗೂ ರಸಮಂಜರಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಆಗಮನ ಸುಸ್ವಾಗತ.
ಸ್ಕೂಲಲ್ಲಿ ಹಿಂಗೆ ಹೇಳ್ತಿದ್ದೆ ಹೆಂಗೆ?
ಬ್ಯಾಡ ಕಣಣ್ಣ.
ಏ, ಹತ್ತು ರೂಪಾಯಿ ಇದ್ರು ಕೊಡು. ಏ, ಅದು ಜಾಸ್ತಿ.
ಹಾಲಲ್ಲಾದರೂ ಹಾಕು,
ನೀರಲ್ಲಾದರೂ ಹಾಕು ರಾಘವೇಂದ್ರ, ಈ ಧೀರನಿಗೆ ಈ ಶೂರನಿಗೆ ಕುರುಕುಲಾಧಿಪತಿ ಕೌರವೇಶ್ವರ ಯಾರ ನನ್ನೆದುರಿಸಬಲ್ಲವರು?
ಅಣ್ಣ, ಇದನ್ ಮಾತ್ರ ನಿಮ್ಮ ಮನೆ ಕೊಟ್ಟ ದಯವಿಟ್ಟು. ನಿಮ್ಮ ಮನೆ ಓನರ್ ತಿನ್ನ ಮನೆಯಿಂದ ಆಚೆ
ಚಪ್ಪಲಿ ತಾಳಿ, ಬ್ಯಾಂಕ್ ಕೆಲಸ ಮಾಡಿ, ಸೋಫಾ ತಾಳಿ, ಆಮೇಲೆ ಚೇರ್ ತಾಳಿ.
ಹಾ ಹಾ ಹಾ
ಇವಾಗ ಬಂದಿದೀವಿ. ಇವ್ರು ಇನ್ನು ನೋಡೋದು ಯಾವಾಗ, ಸೆಲೆಕ್ಟ್ ಮಾಡೋದು ಯಾವಾಗ? ಟೋಟಲ್ ಮೂರ್ ಬೇಕು.
ಏನೋ ಮಾಡ್ತಿದ್ರಿ ರಸಮಂಜರಿ ಕಾರ್ಯಕ್ರಮ ಮಾಡಿ ಸಚಿನ್ ಅವರೇ.
ಕಾರ್ಯಕ್ರಮ ದಯವಿಟ್ಟು.
ಹಲೋ, ನಿಮಗೆಲ್ಲರಿಗೂ ರಸಮಂಜರಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಆಗಮನ ಸುಸ್ವಾಗತ.
ಆಡಿಯನ್ಸ್ ಇಂದ ಯಾವ್ದಾರು ಹಾಡ್ ಕೇಳ್ರಪ್ಪ. ಹ್ಮ್
ಚಂದಿರನಿಲ್ಲದ ಆ
ಯಾಕೋ ಪ್ಯಾಥ ಸಾಂಗ್ ಫಸ್ಟೇ.
ಯಾವ್ದ ಹಾಡು ಮಗ?
ಬಾನಿನಲ್ಲಿ.
ಚಂದಿರನಿಲ್ಲದ ಆ ಬಾನಿನಲ್ಲಿ.
ಸ್ಕೂಲಲ್ಲಿ ಹಿಂಗೆ ಹೇಳ್ತಿದ್ದೆ ಹೆಂಗೆ?
ಅಣ್ಣ, ಬ್ಯಾಡ ಬ್ಯಾಡ ಕಣಣ್ಣ,
ಏ, ಹತ್ತು ರೂಪಾಯಿ ಇದ್ರು ಕೊಡು. ಏ, ಅದು ಜಾಸ್ತಿ, ಹತ್ತು ರೂಪಾಯಿ.
ಬ್ಯಾಡ ಕಣಣ್ಣ.
ಶಾಟಿಗೆ ತಿನ್ನಕ್ತು.
ಅಲ್ಲೋ, ಹಂಗ್ ಮಾಡ್ತಾರೆ ಗುರು.
ಅಲ್ಲ, ನಮ್ಮ ಪಪ್ಪ ನಾಟಕ ಮಾಡ್ತಾರಲ್ಲ, ಅವ್ರಿಗೆ ಏನು ಹಾಕ್ಬಾರ್ದು ಬಂದ್ಬಿಟ್ಟು. ಯೂಶಲಿ ಮೈಕೆಲ್ಲ ಕನೆಕ್ಟ್ ಮಾಡಿರ್ತಾರೆ. ಆಮೇಲೆ ಅವ್ರದ್ದು ಕಿರೀಟ ಇಷ್ಟ್ ದೊಡ್ಡದು. ಆಮೇಲೆ ಒಂಬತ್ತು ರಾವಣ ಈ ಸತಿ ಮಾಡಿದಾಗ ಅದೆಲ್ಲ ಹಾಕಿದ್ರ ಬಂದ್ಬಿಟ್ಟು.
ಒಂಬತ್ತು ರಾವಣ
ಇದ್ಯಾವ್ದು ಒಂಬತ್ತು ರಾವಣ?
ಏ, ಹತ್ತನೇದವರಪ್ಪ.
ಅಯ್ಯೋ.
ಹ್ಞೂ, ನಿಜ.
ಏ, ಒಂಬತ್ತನೇ ಹತ್ತನೇ ತಲೆ ಅಂತ.
ಹಾ, ಅದೇ ಡೂಪ್ಲಿಕೇಟ್. ಅವ್ನ ಯಾರೋ ಬಂದ್ಬಿಟ್ಟು ಹಾಕಕ್ಕೆ ಮೈಕೆಲ್ಲ, ಏ, ಇವಾಗ ಬೇಡ.
ಏ, ಅದ್ರೊಂದು ಒಳ್ಳೆ ಸಾಂಗ್ ಹೇಳಿ ಆಡ್ತೀನಿ ನೋಡ್ದ.
ಆಮೇಲೆ ಚುಚ್ಚಕ್ಕೆ ಜಾಗ ಇರಲ್ಲ, ಎಲ್ಲ ಜೀವಿಸಾಕಿರ್ತಾರೆ.
ಯಾವ್ದ ನಿಂಗೆ ಗೊತ್ತಿರೋದ್ ಹಾಡು? ಗುಣ್ಗುಡ್ತೀರ ಯಾವ್ದಾರು?
ಹೇಳಲ್ಲ, ಏ, ಹೆಂಗೆ?
ಹಂಗೆ ಕಂತ ಹೇಳು.
ಹೇಳಲ್ಲ, ಹೇಳಲ್ಲ. ಆಚೆ ಬೈಯೋ ಜನ ಅಂತ.
ನಿಂಗಂತೂ ನಿಮ್ಮನೇಲಿ ಮನೆ ಓಡಿಸ್ತಾರ ಮಗ.
ಗೊತ್ತೀವಿ ಹಿಂಗೆ ಹಾಡೋದು.
ಓಕೆ, ಸಾಕು ಫಸ್ಟು.
ಬರೆಯುತ್ತಾ ಹೊಸ ಕವಿತೆಯ ಹಾಡಲು ನೋಡಿ,
ಹಾಡಲು ನೋಡಿ, ಹಾಡುವ ನೋಡಿಯ ಅಂದವನು ಚಲುವೆಯೇ ನಿನ್ನ ನೋಡಲು.
ಹಾಡುವ ನೋಡಿ
ನೋಡಿ, ಶುಗರ್ಲೆಸ್ ಇಲ್ಲ ನಿಂಗೆ.
ಅಬ್ಬಾ.
ಎಲ್ಲಾರ್ಗು ಶುಗರ್ಲೆಸ್. ಇವ್ರು ಇವ್ರಿಗೆಲ್ಲ ಅವ್ರಿಗೆಲ್ಲ ಶುಗರ್ ಕೊಡು.
ಏ ಪಾಪ, ಅವ್ರಿಗೆಲ್ಲ ಯಾಕೆ ಮಗ? ಕುಡಿಲಿ ಬಿಡೋರು.
ಇವ್ರಿಗೆಲ್ಲ ಶುಗರ್. ನಾವು
ನಮ್ಗೇನಾರು ರಾಗ ಅಂದ್ರೆ ಅವ್ರಿಗೇನಾರು ರಾಗ.
ನಮ್ಗೆ ತಲ್ಕೆಟ್ ಹೋಗದಂದ್ರೆ ಅವ್ರಿಗೂ ತಲ್ಕೆಟ್ ಹೋಗದ. ಲೋ ಸಾಕು ಲೋ, ನಿಂತ್ಕೊಂಡು ಯೋಚನೆ ಮಾಡ್ತಾನೆ ಯಾವ ಹಾಡು ಹೇಳಿ ಯಾವ ಹಾಡು ಹೇಳಿ ಅಂತ ಬೆಂಕಿ ಇಟ್ಕೊಂಡು.
ಪಾಪ ಅವ್ರ ಮೂರ್ ಜನ ಕುಡಿಲಿ. ಏ, ಗುರುವಾರ ಇವತ್ತು ರಾಯರಾಡೋಡ ಯಾವ್ದಾರು.
ಶಿವಕುಮಾರ್.
ಹಾಲಲ್ಲಾದರೂ ಹಾಕು,
ನೀರಲ್ಲಾದರೂ ಹಾಕು ರಾಘವೇಂದ್ರ.
ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ಬಿಸಿಲಲ್ಲೇ ಮಲಗಿಸ್.
ಗೈಸ್, ನಮ್ಮ ಮನೆಗೆ ಒಂದು ಮೈಕ್ ವಿತ್ ಸ್ಪೀಕರ್ ಬಾಕ್ಸ್ ಬಂದಿದೆ. ಅದು ಹೆಂಗೆ ಏನು ಅಂತ ನಿಮಗೆ ನೆಕ್ಸ್ಟ್ ಗೊತ್ತಾಗುತ್ತೆ. ನಾನು
ಮೈಕ್ ವಿತ್ ಸ್ಪೀಕರ್ ಬಾಕ್ಸಾ?
Mic with speaker box, speaker box with mic ಅಲ್ಲ, mic with speaker box,
ಮೈಕ್ ಅಲ್ಲ, mic with speaker box.
Mike mike with
speaker with mic. Speaker is the basic.
okay okay ಉಲ್ಟಾ ಹೇಳಿ.
ಮೈಕಿಗೆ ಫ್ರೀ ಕೊಟ್ಟಿಲ್ಲ ಅದನ್ನ, ಅದು ತಗೊಂಡ್ರೆ ಇದು ಕೊಟ್ಟರು.
ಸ್ಪೀಕರ್ ವಿತ್ ಮೈಕ್ ಬಂದಿದೆ ಗೈಸ್.
ಹಾಂ,
ಸೊ ಇವಾಗ ಇವತ್ತು ಗುರುವಾರ, ಸೊ ಒಂದು ರಾಯರ್ ಹಾಡು ಹೇಳೋಣ ಅಂತ ಹಾಡು ಹೇಳ್ತೀನಿ.
ಹ್ಮ್ ಹಾ ಹಡಪ್ಪ.
ಮುಳ್ಳಲ್ಲಾದರೂ ನೂಕು
ನೂಕು ಕಲ್ಲಲ್ಲಾದರೂ ನೂಕು ರಾಘವೇಂದ್ರ,
ಮುಳ್ಳ
ಮುಳ್ಳಲ್ಲಾದರೂ ನೂಕು ಕಲ್ಲಲ್ಲಾದರೂ ನೂಕು ರಾಘವೇಂದ್ರ,
ಮುಳ್ಳ
ಮುಳ್ಳಲ್ಲಿ ಮುಳ್ಳಾಗಿ
ಕಲ್ಲಲ್ಲಿ ಕಲ್ಲಾಗಿ
ನಗು ನಗುತ್ತಾಲಿರುವೆ ರಾಘವೇಂದ್ರ
ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ.
ರಾಘವೇಂದ್ರ.
ಗೈಸ್, ಇಷ್ಟೊತ್ತು ನಿಮ್ಗೆ ಬರೀ ಒಂದು ಗಾನ ಭಜನ ಕೇಳಿದ್ರಿ. ಈಗ ಒಬ್ರು ಕ ರಂಗ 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 ರಂಗಮಂದಿರ ರಂಗಮಂದಿರ ಓಜಿಲೆ ಓಜಿ
ಅಸ್ಲಿ ಗಾನವಚನ.
ಕಲಾವಿದ
ರಂಗ ಕಲಾವಿದರು ಒಂದು ಹ
ಯಾರು ಎನ್ನೆದುರಿಸಬಲ್ಲವರು, ಯಾರು ಎನ್ನೆದುರಿಸಬಲ್ಲವರು ಈ ಧೀರನಿಗೆ,
ಈ ಶೂರನಿಗೆ ಈ ಧೀರನಿಗೆ ಈ ಶೂರನಿಗೆ ಪತಿ ಕೌರವೇಶ್ವರ ಯಾರ ನನ್ನೆದುರಿಸಬಲ್ಲವರು, ಯಾರ ನನ್ನೆದುರಿಸಬಲ್ಲವರು?
ಕುರುಕುಲಾಧಿಪತಿ ಕೌರವೇಶ್ವರನಿಗೆ ವರದಿಯಾಳುವೆ
ಭರತ ಖಂಡವ ವರದಿಯಾಳುವೆ, ಭರತ ಕಂಡವ ಬಡಿದೋಡಿಸುವೆ ಬಡ ಪಾಂಡವರ, ಬಡಿದೋಡಿಸುವೆ ಬಡ ಪಾಂಡವರ, ನನ್ನೆದುರಿಸಬಲ್ಲವರು ಯಾರ ನನ್ನೆದುರಿಸಬಲ್ಲ.
ಯಾರು ಯಾರು ಇಲ್ಲ ಕಣ, ಯಾರು ಇಲ್ಲ ಕಣ.
ಬಲೆ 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 ಬರ್ಲಿ ಬಲ.
ಕಾರಲ್ಲಿ ಕತ್ಕೊಂಡ್ರೆ ಒಟ್ಟಿಗೆ ಅಂತ
ಏ ಇಲ್ಲ, ಏ
ಅಣ್ಣ, ಇದನ್ ಮಾತ್ರ ನಿಮ್ ಮನೆ ಕೊಡ್ತಾರೆ ದಯವಿಟ್ಟು. ನಿಮ್ ಮನೆ ಓನರ್ ನಿಮ್ನ
ಓನರ್ ನಾಳೆ
ಓನರ್ ಹೊಡೆದು ಹೊಡೆದ್ತಾರೆ,
ಮನೆಯಿಂದ ಆಚೆಗೆ ಹಾಕ್ತಾರೆ.
ದಯವಿಟ್ಟು ದಯವಿಟ್ಟು ಖಾಲಿ ಮಾಡಪ್ಪ
ಹೋದ ತಕ್ಷಣ ನೋಡ್ದೆ ಹೊಡೆದು ಹೊಡೆದಿದ್ದಾರೆ.
Please don't don't do this at my home please. ಕೊಡಮ್ಮ
ಹೋಗಿ ಬನ್ನಿ ಮಗನೇ.
ಭಾಸ್ಕರ್ ಬರ್ದಾ? ಬರ್ದ ಭಾಸ್ಕರ್? ನಮ್ ನಮ್ದಲ್ಲ ಅದು, ಭಾಸ್ಕರಿಗೆ ಕೊಡಿ.
ತೊಳಿ.
ಶಿವಕುಮಾರ್ ಬರೋದಾ?
ಬರದ ಬಾಯ್ ಬಾಯ್.
ಬಾರ ಅಲ್ಗಂಟ ವಾಪಸ್ ಬರೋಣ, ಮತ್ತೆ ಬಿಡ್ತೀನಿ ವಾಪಸ್, ಮತ್ತೆ ಮತ್ತೆ ವಾಪಸ್ ಬರ್ತೀನಿ ಕಣ ಇಲ್ಲಿಗೆ.
ಟೈಮ್ ಆಗ್ಬೇಕು ಈಗ ನಾನು. ಅಲ್ಲ, ಐದುವರೆಗೆ ನಾವು ಹೊರಡ್ಬೇಕಂತ.
ಹ್ಞೂ, ಅಷ್ಟೊತ್ತಿಗೆ ಬರ್ತೀನಿ ಬಾ.
ಐದುವರೆ ಅಷ್ಟೊತ್ತಿಗೆ, ಐದು ಕಾಲಿಗ.
ಹಾಂ, ಇಲ್ಲ ಹೋಗಿ ಮಗ ತೋರ್ಸ್ಬಿಟ್ಟು ಬರೋದು ಅಷ್ಟೇ. ಹಾಂ ಪೋಳಮ್ಮ, Bye guys, see you.
Bye bye bye.
Shivakumar ಬಲ ಕರ್ಕೊಬಂದು ಬಿಡ್ತೀನಿ ವಾಪಸ್ಸು.
ಬಾಯ್ ಬಾಯ್ ಬಾಯ್, ಟೈಮ್ ಆಗತ್ತೆ ಕಣ ನನಗೆ.
ಆದ್ರೆ ಆಗುತ್ತೆ, ಬಟ್ ಟೈಮ್ ಇನ್ನೂ ಅರ್ಧ ಗಂಟೆ ಕಾಲು ಗಂಟೆ ಐತೆ.
Bye guys.
ಹ್ಮ್ ಮತ್ತೆ ಹೊಡ್ಯಕ್ ಕ್ಲಚ್ ಬಿಡಕ್ ಬರ್ಕೋರ ಬಸ್ಸು.
ಮೈಸೂರಿಂದ ಹೊರಟು ಈಗ ನಾವು ಚನ್ನಪಟ್ಟಣಕ್ಕೆ ಹೊರಟಿದ್ವಿ. ಚನ್ನಪಟ್ಟಣಕ್ಕೆ ಹೋಯ್ತಾ ಹಂಗೆ ಸೋಫಾ ಆರ್ಡರ್ ಕೊಟ್ಬಿಟ್ಟು ಹೋಗ್ಬೇಕು. ಇಲ್ಲೇ ಒಪ್ಪಲ್ಲಿ ನಿಂತಿದ್ದೀನಿ, ಸಿಗ್ನಲ್ ಬಿದ್ದಿದೆ. ಹಿಂದೆ ಯಾರೋ ಬರ್ಬಿಡ್ಕೊಂಡ್ರು.
ಈಗ ಹೋಯ್ತಾ ಇವಿ. ಇಷ್ಟೊತ್ತು ತಕ್ಕ ಆಯ್ತು ಹನ್ನೆರಡು ಗಂಟೆಗೆ ಬಂದು. ಪೃಥ್ವಿ ಅವರು ಒಳ್ಳೆ ಒಳ್ಳೆ ಸ್ಟಂಟ್ ಹೊಡಿತಾವ್ರ ಡೈಲಾಗ್ ಇವತ್ತು.
ಇಲ್ಲ ನಾನು ನೋ ಅಲ್ಲ, ಬೆಳಗಿಂದ ಬಿಸಿ ಇದ್ದೀನಿ ಅಂತ ಪೃಥ್ವಿ ಏನೋ ಸ್ಟಂಟ್ ಹೊಡಿತಾನಂತ.
ಆಶ್ಚರ್ಯ ಆಯ್ತೈತೆ. ಓ ಎಂತೆಂತ ಪಾಯಿಂಟ್ ಗೊತ್ತಾ? ಅಯ್ಯೋ ಭಾಸ್ಕರ್ ಗೊತ್ತು,
ಒಂದ್ ಹೇಳ್ರಿ ಪೃಥ್ವಿ ಯಾವ್ದಾರು ನೋಡುವ.
ಅದು ರಿಲೇಟೆಡ್ ರಿಲೇಟೆಡ್
ಹೇಳೋಣ ಡಿಕ್ಕಿ ಹಾಕೋ ಅಲ್ಲ, ಹೇಳೋದಾದ್ರು ಡಿಕ್ಕಿ ಹಾಕೋಕೆ ಹೇಳೋದು.
ಏನ್ ಹೇಳ ಬಾಸ್ ಜೊತೆಗೆ ಹೇಳ್ ಬಾಸ್ ಪ್ಲೀಸ್,
ಹೇಳ ಹೇಳ ಬಸ್
ಅವರೇ ನನ್ನ ಪರ್ಸನಲ್
ಹೇಳ, ಏನ್ ಪರ್ಸನಲ್?
ಹೇಳ ಬಾಸ್. ಪರ್ಸನಲ್ ಎಲ್ಲಿ ಬರುತ್ತಿಲ್ಲಿ?
ಏಯ್ ಚೇರ್ ಬೇಕಿಲ್ಲ,
ಹೇಳ್ಬೇಡ ಹೇಳ್ಬೇಡ ಅಂತ.
ಹಾ ಆಯ್ಕೊಬತ್ ಕಾರ್ಗೆ ಅವ್ನು ನಡಿ ಮತ್ತೆ ತಗೋಣ ತಿರ್ಸು.
ಚೇರು ಆಯ್ಕೋಬೋದು. ಎಷ್ಟು ಹೇಳು ಫಸ್ಟ್.
ಹ್ಮ್ ಚೇರ್ ನೋಡೋದು ಈಗ.
ಹ್ಞೂ ಹಂಗೆ ತಗೋಗ
ಏನೇನ್ ಕೆಲ್ಸನೋ.
ಓಕೆ
ಬೇಗ ಬೇಗ ಹಂಗೆ. ಅಲ್ಲ ನೋಡಿ ಗೈಸ್, ಏನಾರ ಒಂದ್ ಸಿಕ್ಕರೆ ತಗೋಬೇಕು ಇವ್ರಿಗೆ. ಇವ್ರು ಕರ್ಕೊಬಂದ್ ನಾನು ಒಂದ್ ಜೀವನ ಹಾಳು ಮಾಡ್ಕೊತೀನಿ.
ಈಗ
ಹೋಗಿ ನೋಡಿ ಕೇಳ್ಕೊಬ ಬೇಗ ಹೋಗಿ.
ಹೋಯ್ತು ಹೋಯ್ತು ಚೇರ್ ಹೋಯ್ತು. ನಡಿ ನಡಿ ಬಸ್ಸು. ಬನ್ನಿ ಉದಯ್, ನೀವೇ ಬನ್ನಿ ಪೃಥ್ವಿ.
ಕೇಳ್ಕೊಬಿಟ್ಟು ಬನ್ನಿ.
ಹಾ ಚೇರ್ ತಳ ಕೊಡೋಯ್ತಾ ಇದೀವಿ ಬಸ್ ಕರ್ಕೊಂಡು. ಅಲ್ಲ ಇಂಥದ್ದೇನೆ ತಗೋಬೇಕು ಬಸ್ಸು.
ಹ್ಞೂ ಚೆನ್ನಾಗವ ಕಣ
ಹ್ಞೂ ಚೆನ್ನಾಗವೆ,
ಅಣ್ಣ, ಹೆಂಗ ಚೇರು?
ಬನ್ನಿ ನೋಡ್ತೀವಿ.
ಒಂದ್ ಒಳ್ಳೆ ರೇಟ್ ಹಾಕೊಡಿ ಸಾಕು.
ಒಳ್ಳೆ ರೇಟ್ ಹಾಕಿ ತಗೋತೀವಿ.
ವಾದ ಮಾಡೋಷ್ಟು ಟೈಮು ಇಲ್ಲ.
ಟೈಮು ಇಲ್ಲ ಏನೂ ಇಲ್ಲ. ಅಲ್ಲಿ ಕಾರ್ ನಿಂತಿದೆ, ಒಳಗೆ ಬನ್ನಿ ಅಂದ್ರೆ ಬರ್ತದೆ.
ಎಷ್ಟು ಪೀಸ್ ಬೇಕಣ್ಣ?
ಹಾ
ಮಾಮೂಲಾಗಿ ಇಲ್ಲಿ ಏಳ್ನೂರ ಐವತ್ತು ಮಾಡ್ತಾರೆ.
ಹೆವಿ ಕಾಸ್ಟ್ಲಿ ಮಗ ಮೈಸೂರು.
ಎಷ್ಟಂತೆ?
ನಮ್ ಚನ್ನಪಟ್ಟಣದಲ್ಲಿ ಸಾವಿರ
ಒಂದು ನಾನೂರು ಇಲ್ಲ ಐನೂರು ಫೈನಲ್ ಅಂತ ಒಂದು.
ಒಂದು ಐನೂರು ರೂಪಾಯಿ ಅಂತ.
ಹ್ಞೂ ಒಂದು ಐನೂರು ಫೈನಲ್.
ಐನೂರಕ್ಕೆ ನಮ್ ಚನ್ನಪಟ್ಟಣದ ಎರಡು ಬರ್ತವೆ, ಎರಡು ಬರ್ತವೆ ಚನ್ನಪಟ್ಟಣದಲ್ಲಿ.
ಚನ್ನಪಟ್ಟಣ ಎರಡು ಎರಡು ಬರ್ತವೆ. Channarayapatna is better than Mysuru.
ಏನ್ ಇಂಗ್ಲಿಷ್ ಹೇಳ್ದೋ, ಸೂಪರ್.
ಚಪ್ಪಲಿ ತಗೋಬೇಕು, ಒಂದು ನಿಧಾನಕ್ಕೆ ಹೋಗೋಣ, ಏನು ತೊಂದರೆ ಇಲ್ಲ. ಉದಯ್ ಚಪ್ಪಲಿ ತಗೋಬೇಕು, ನೀಟ್ ನೀಟಾಗಿರೋ.
ಚಪ್ ನೀವು ಚಪ್ಲಿ ತಾಳಿ, ಬ್ಯಾಂಕ್ ಕೆಲಸ ಮಾಡಿ, ಸೋಫಾ ತಾಳಿ, ಆಮೇಲೆ ಚೇರ್ ತಾಳಿ, ಇನ್ನೇನಾರು ತಾಳಿ.
ಹಾ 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 ಹಾ
ನಾನು ಓಡಾ ಹಂಗ್ ಒಡ್ಡ ಭಾಸ್ಕರ್ ರಜೆ ಹೇಳ್ದಂಗೆ ಡ್ರೈವರ್ ಹಂಗೆ ಹಿಂಗ್ ಓಡಾಡ್ತೀನಿ. ಬ್ಯಾಂಕ್ ಕೆಲಸ ಭಾಸ್ಕರನ್ ಕೆಲಸನೇ ಆಗೈತೆ ಬೆಳಿಗ್ಗೆ ಹನ್ನೆರಡು ಗಂಟೆಯಿಂದ.
ಹಾ ಹಾ
ಏನು ಮಾಡಂಗಿಲ್ಲ, ಬ್ಯಾಂಕ್ ಕೆಲಸವೇ ಹಂಗಲ್ಲ, ಏನ್ ಮಾಡೋದಪ್ಪ, ಮತ್ತೆ ಮತ್ತೆ ಬರಕ್ಕಾಗಲ್ಲ ಪದೇ ಪದೇ.
ಏನು ಮಾಡಂಗಿಲ್ಲ. ಪೃಥ್ವಿ ಕೆಲಸ,
ಪೃಥ್ವಿ ಪೃಥ್ವಿ ಮಾತುಗಳು ಕೇಳಿದವ ನಾನು ಅಂತ.
ಪೃಥ್ವಿ ಕೆಲಸ. ಅಯ್ಯೋ ಆ ಮಾತು ಕೇಳ್ದೆ ಹೋಯ್ತಿಗೆ ಒಳ್ಳೇದಾಗೈತೆ.
ಅದಕ್ಕೆ ಮಿಸ್ ಮಾಡ್ಕೊಂಡಿದ್ಯಾ?
ಪೃಥ್ವಿ ಮಾತಾಡಲಾಗೈತೆ ಫೋನ್ ಬಂದ್ರ ಅಲೋ ಇಲ್ಲಿ ಹೋಯ್ತಾ ಇದೀನಿ ಅಷ್ಟೆ. ಕಡಲಾಲೆಯ ಹಾಗೆ ನೀನು ನನ್ನ ಎದೆಗೆ, ರಾತ್ರಿ ಸುರಿದ ಮಳೆಯ ಸೊಬಗು ನೀನು ನನಗೆ, ನಿನ್ನಯ ಸ್ಪರ್ಶ ಏನು ನನ್ನಯ ಸ್ಪರ್ಶ ನಿನ್ನ ಒಲವೇ ನನಗೆ ಹರುಷ, ಕಾಯುವೆ ನಿನ್ನ ಹೆಜ್ಜೆಯ ಹಾಗೆ ಜನುಮ ಪೂರ್ತಿ ನಿನ್ನನ್ನೇ.
ಪೃಥ್ವಿ ನಿನ್ನ ನಿನ್ನಯ ಮನಸ್ಸು ನಿನ್ನಯ ಸ್ಪರ್ಶ ಪೂರ್ತಿ ಹ್ಮ್ ಪಕ್ಕ ರಿಲೀಸ್ ಬರುತ್ತೆ ಉದಯಂಗೆ.
ಒಂದು ಲಿರಿಕ್ಸ್ ಬರಲಾಗ ಸುಮ್ಮನೆ ಆಡ್ತಾ ಇದೀವಿ. ಹಂಗ್ ಹೋಯ್ತಾರದ ಆಡ್ಕೊಂಡ್ ಹೋಯ್ತಾರ ಸುಮ್ಮನೆ ಜೀವನ.
ಓಕೆ,
ಗೈಸ್ ಫೈನಲಿ ಬೆಳಗ್ಗೆಯಿಂದ ಸುತ್ತಾಡಿ ಕೊನೆಗೂ ಸೋಫಾ ಅಂಗಡಿಗೆ ಬಂದ್ವಿ. ಇವಾಗ ಬಂದಿದೀವಿ. ಇವ್ರು ಇನ್ನು ನೋಡೋದು ಯಾವಾಗ, ಸೆಲೆಕ್ಟ್ ಮಾಡೋದು ಯಾವಾಗ. ಆಮೇಲೆ ಶರೀಫ್ ಭಯ್ಯ ಅಂತ ಅವ್ರು ಅವರು ಇಲ್ಲ. ಅವ್ರು ಬಂದ್ಮೇಲೆ ನಾವು ಸೆಲೆಕ್ಟ್ ಮಾಡಿ ಕೊಟ್ಟೋದು. ನಮ್ಮನೆ ಇದೇ ತರದ್ದು ಇಲ್ಲಿಂದಾನೇ ತರಿಸಿದ್ದು. ಇದು ಸ್ವಲ್ಪ ಡೆನ್ಸಿಟಿ ಕಮ್ಮಿ ಇದೆ. ಕಾರ್ತಿಕ್ ಅವರಿಗೆ ಕ್ಯಾಟ್ಲಾಗ್ ನೋಡ್ತಾ ಇದಾರೆ. ಬೇಗ ಬೇಗ ನೋಡಿ ಸೆಲೆಕ್ಟ್ ಮಾಡಪ್ಪ, ಇನ್ನು ಚೆನ್ನಾಗಿ ತಲುಪ್ಬೇಕು ನಾವು ಹೋಗಿ.
ನಿಧಾನಕ್ಕೆ ಹೋರಾಟಗಳು ಅಲ್ಲಿಂದ ಬಂದಿದೀವಿ.
ಯಾವ ಕಲರ್ ಲೆದರ್ ತರ ಬೇಕಾ ಅಥವಾ ಬಟ್ಟೆನ ಯಾವ್ದು ಅಂತ ಸೆಲೆಕ್ಟ್ ಮಾಡಿ.
ಲೆದರ್ ಲೆದರ್ ಚೆನ್ನಾಗೈತಪ್ಪ ಇದು.
ಲೆದರ್ ಅಂದ್ರೆ ಲೆದರೇ ಮಾಡ್ಕೊಡ್ತಾರೆ, ನಿಂಗೆ ಯಾವ ಶೇಪ್ ಬೇಕೆಲ್ಲ ಮಾಡ್ಕೊಡ್ತಾರೆ. ಇಲ್ಲೊಂದು ಸೆಷನ್ ನಡೀತಾ ಇದೆ, ಕಲರ್ ಸೆಲೆಕ್ಟ್ ಮಾಡ್ತಾ ಇದೀವಿ. ನಂದು ಯಾವ್ದು ಗೊತ್ತಾ? Holland seven, Holland zero seven ಅಂತ ಐತೆ ನಂದು. ಇದ್ರಲ್ಲಿಲ್ಲ.
ಹ್ಮ್
ನೈಸ್, ಚೆನ್ನಾಗಿದೆ. ಇನ್ನು ಸುಮಾರು ಐತೆ ನೋಡು. ಹ್ಮ್
ಟೋಟಲ್ ಮೂರ್ ಬೇಕು. ಮೂರ್ ಮೂರ್ ಸೆಟ್.
ಎಲ್ಲೊಂದು ತ್ರೀ ಪ್ಲಸ್ ಟು ಚಂದು ಎಲ್ಲ
ಎಲ್ಲೆರಡು ಎಲ್ಲೆರಡು. ಹ್ಮ್ ಏ ಬಸ್ ಚಂದಂಗೆ ಎಲ್ಲಲ್ವಾ?
ಚಂದ್ ಚಂದು ಎಲ್ಲ ತ್ರೀ ಪ್ಲಸ್ ಟೂನಾ?
ಎಲ್ಲ ಎಲ್ಲ ಎಲ್ಲ
ಇದು ಡೈಮೆನ್ಷನ್ ಕೇಳ್ಕೊಂಬಂದಿದ್ಯಾ? ಎರಡು ಎಲ್ಲೂ ಒಂದು three plus two. One hour ಆಯಿತು. ಪೃಥ್ವಿ ಅವ್ರು ಒಂದು ನಿಮಿಷಕ್ಕೆ ಸೆಲೆಕ್ಟ್ ಮಾಡಿದ್ರು. ಕಾರ್ತಿಕ್ ದೇವ್ರು ಇನ್ನೂ ಡಿಸೈನ್ ನೋಡ್ತಾನೇ ಇದ್ದಾರೆ. ಸೆಲೆಕ್ಟ್ ಮಾಡ್ಸೋ ಬಸ್ಸು ಬೇಗ. ಒಂದೂವರೆ ಗಂಟೆ ಎರಡು ಅವರ್ ಆಯಿತು ಬಂದು, ಟೂ ಅವರ್ಸ್ ಇನ್ನೂ ಡಿಸ್ ಡಿಸ್ಕಷನ್ ಮಾಡ್ ನಡೀತಾನೆ ಇದೆ.
ಹತ್ತು ವರ್ಷ ಗ್ಯಾರಂಟಿ ಕೊಡ್ತಾರಾ? ಅಲ್ಲ, ಹುಳ ಪುಳ ಸಂಡೆ ಅದೆಲ್ಲ.
ನಮಗೆ ಆಯ್ತಾ ಇಲ್ಲ ಅಣ್ಣ, ತಲೆನೋವು ಬಂದ್ಬಿಡೈತೆ ನನಗೆ ಸಂಜೆಯಿಂದ. ಒಂದು ಕಾಫಿ ಕುಡ್ದೆ, ಅದು ಶುಗರ್ಲೆಸ್ಸು. ಈಗ ಮತ್ತೆ ನಾನು ಚನ್ನಪಟ್ಟಣಕ್ಕೆ ಹೋಗಿ ಅಲ್ಲಿ ಒಂದು ಹಬ್ಬಕ್ಕೆ ಹೋಗ್ಬೇಕು. ಅಲ್ಲಿ ಹೋಗೋಷ್ಟು ಚನ್ನಪಟ್ಟಣಕ್ಕೆ ಹೋಗೋಷ್ಟು ಆಲ್ಮೋಸ್ಟ್ ನೈನ್ ಆಗಬಹುದು. ನಾನು ಅಲ್ಲಿ ಮುಗಿಸಿ ಹಬ್ಬಕ್ಕೆ ಹೋಗಿ ಹಬ್ಬದಿಂದ ಮನೆಗೆ ಬರಬೇಕು. ನೋಡು ಏನಾಗ್ತದೆ. ಇದ್ದಂತೂ ನನ್ನ ಕಾರ್ ಮೇಲೆ ಸೋಫಾ ಮೇಲೆ ಎಲ್ಲ ಕಡೆ ಓಡಾಡ್ತೈತೆ. ಸಾಕಾಗ್ಬಿಟ್ಟವ್ರ ಅಣ್ಣ. ಮೆಜರ್ಮೆಂಟ್ ಕೊಟ್ಬಿಟ್ಟು ಬರ್ರ, ಮಾಡ್ಕೊಡ್ತಾರಾಯ್ತು. ಗೈಸ್ ಫೈನಲಿ ಎಲ್ಲ ಫೈನಲಿ ಎಲ್ಲ ಫೈನಲ್ ಆಯಿತು. ಎಲ್ಲ ಆರ್ಡರ್ ಕೊಟ್ವಿ. ಕೊನೆಗೆ ಪೆಟ್ರೋಲ್ ಹಾಕ್ಸಿ ಈಗ ಚನ್ನಪಟ್ಟಣದ ಕಡೆಗೆ ನಮ್ಮ ಪಯಣ ಬಳಸ್ತಾ ಇದ್ವಿ.
ನಕ್ಷತ್ರ ಕಾಲ್ಗೆಜ್ಜೆ ಮುತ್ತಂತೆ ಕಾಲಜ್ಜೆ ಒಟ್ಟಾರೆ ನಾಗರ ಹೊಳೆಯ ನವಿಲು ಕುಣಿದಂಗೆ ಚಂದ್ರ ಕೈಯ ಬಳೆ.
ಏನ
ಹಿಂದೆ ಕುಣಿತಾವ್ ಕಣ.
ಹೋದ ಕಣ ಸೈಡ್ಗೆ ವಿಡಿಯೋ ಮಾಡ್ತಿದ್ದಂಗೆ. ರೋಡ್ ಮಧ್ಯದಲ್ಲಿ ನಿಂತ್ಕ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಟ್ರಾಫಿಕ್ ಮಾಡ್ತಾನಲ್ಲ, ಎಂತ ಹೋಗಿರ್ಬೇಕು ಹೇಳು.
ಮಧ್ಯೆ ರೋಡಲ್ಲಿ ನಿಂತ್ಬಿಟ್ಟವನೆ.
ಎಣ್ಣೆ ಏನೆಲ್ಲ ಮಾಡ್ತದೆ ಜನದ ಕೈಲಿ ಯಪ್ಪ.